Hi hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಈ ವಿಡಿಯೋದಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ ಹೇಳ್ಬಿಟ್ಟು ನಿಮಗೆ ಟೈಟಲ್ ನೋಡಿದಾಗಲೇ ಗೊತ್ತಾಗಿರುತ್ತೆ. ಹೌದು, ನಾನಿವತ್ತು ನನ್ನ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಇಷ್ಟೊಂದೆಲ್ಲ ಬಟ್ಟೆ ಬೇಕಿತ್ತಾ ಅಂತ ಹೇಳ್ಬಿಟ್ಟು ನನಗೆ ಅಲ್ಲಿಗೆ ಹೋದ್ಮೇಲೆ ಅನಿಸಿದ್ದು. ಅಲ್ಲೂ ಸ್ವಲ್ಪ ಬಟ್ಟೆಗಳೆಲ್ಲನೂ ಇಟ್ಟು ಬಂದಿರೋದ್ರಿಂದ ಇಷ್ಟು ಅವಶ್ಯಕತೆ ಇರಲಿಲ್ಲ. ಫಸ್ಟ್ ಟೈಮ್ ರಜೆ ಹೋಗ್ತಿದ್ದಿದ್ದಲ್ವ, ನನಗೂ ಅಷ್ಟೊಂದು ಐಡಿಯಾ ಇರಲಿಲ್ಲ. ಸೊ ಸ್ವಲ್ಪ ಜಾಸ್ತಿನೇ ಬಟ್ಟೆ ತೊಗೊಂಡೋಗಿದ್ದೆ. ಅಲ್ಲಿಂದ ರಿಟರ್ನ್ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ತೊಗೊಬರ್ಬೇಕು ತೊಗೊಬರ್ಬೇಕು ಅನ್ನೋದನ್ನ ನಾನು ಸ್ವಲ್ಪ ಮರೆತುಬಿಟ್ಟಿದ್ದೆ. ಏನೂ ಮಾಡೋಂಗಿಲ್ಲ, ಹೋಗೋ ಖುಷೀಲಿ ಸ್ವಲ್ಪ ಜಾಸ್ತಿನೇ ತೊಗೊಂಡೋಗಿದ್ದೆ. ಇರಲಿ, ಪರವಾಗಿಲ್ಲ. ಮತ್ತು ನಾನಿಲ್ಲಿ ಒಂದು ಕ್ಲಿಯರ್ ಮಾಡಿಬಿಡ್ತೀನಿ, ನಾ ನಮ್ಮ ಅಪ್ಪ ಅಮ್ಮನಿಗೆ ಡೌಟ್ ಬಂದಿಲ್ವಾ ಅಂತ ಹೇಳ್ಬಿಟ್ಟು ಕೇಳ್ಬೋದು. ಖಂಡಿತವಾಗ್ಲೂ ಡೌಟ್ ಬಂದಿಲ್ಲ. Because ನಾನು ಏನಂತ ಹೇಳಿದ್ದೆ, ಮಂಜುಗೆ ತ್ರೀ ಡೇಸ್ ರಜೆ ಇರೋದ್ರಿಂದ ನಾವು ಡೆಲ್ಲಿ ಸುತ್ತೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ, ಡೆಲ್ಲಿ ಪ್ಲೇಸಸ್ನ ನೋಡೋಣ ಅಂತೇಳ್ಬಿಟ್ಟು ಹೋಗ್ತಿದ್ದೀವಿ ಮಮ್ಮಿ ಅಂತೇಳ್ಬಿಟ್ಟು ನನ್ನ ಅಪ್ಪ ಅಮ್ಮಂಗೆ ಇಬ್ರಿಗೂ ಹೇಳಿದ್ದೆ. ಸೊ ಹಂಗಾಗಿ ಅವ್ರಿಗೇನು ಅಷ್ಟೊಂದು ಡೌಟ್ ಬಂದಿರಲಿಲ್ಲ. ನೋಡ್ತಿರ್ಬೋದು, ನಾನು ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಐಟಮ್ಸ್ಗಳನ್ನೂ ನಾನು ಟ್ರಂಕಿಗೆ ತುಂಬಿಟ್ಟಿದ್ದೆ. Because ನಾನು ಬಂದಾದಮೇಲೆ ಅದು ಕ್ಲೀನ್ ಮಾಡೋದು ಆ ಗಜಿಬಿಜಿ ಬೇಡ ಅಂತೇಳ್ಬಿಟ್ಟು, ಬಂದ ತಕ್ಷಣವೇ ಮಂಜುನೂ ಡ್ಯೂಟಿಗೆ ಹೋಗಬೇಕು, ಮಗುನೂ ಸ್ಕೂಲ್ಗೆ ಹೋಗಬೇಕು ಅಂತೇಳ್ಬಿಟ್ಟು ನಾನು ಅಷ್ಟು ರಿಸ್ಕ್ ತೊಗೊಂಡಿರಲಿಲ್ಲ. ಆಲ್ಮೋಸ್ಟ್ ಅಲ್ಲಿ ನಾನು ಈ ವ್ಲಾಗ್ನ ರಾ ಆಗಿ ಹಾಕ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ತುಂಬ ವಾಯ್ಸ್ ಓವರೆಲ್ಲ ಕೊಟ್ಟಿಲ್ಲ, ನಿಮ್ಮೆಲ್ರಿಗೂ ಇಷ್ಟ ಆಗ್ಬೋದು ಖಂಡಿತ. ಲಾಸ್ಟ್ವರೆಗೂ ನೋಡಿ ದಯವಿಟ್ಟು. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ ಹಾಗೆ ಕಂಟಿನ್ಯೂ ಮಾಡೋಣ.
ಖುಷಿ ಅಲ್ಲ, ನಾವು ಅದ್ರಿತ.
ಖುಷಿ ಆಯ್ತಾ ಅಂದೆ, ಅದ್ರೈತ ಅಲ್ಲ.
ಏನು ಏನಿಲ್ಲಮ್ಮ.
ಎಲ್ಲೈತಿದ್ದೀರಾ?
ನಾವು ನಮ್ಮ ಮಮ್ಮಿ ಮನೆಗೆ ಹೋಗ್ತಿದ್ವಿ, ಬೆಂಗಳೂರಿಗೆ.
ಹಾಂ, ಬೆಂಗ್ಳೂರ್ಗ?
ಹಾಂ, ಅದೇ ನಾವು ಇವಾಗ ಹೋಗ್ತಿದ್ದೆ ಬೇಗ.
ಹೌದಾ? ನಿಮ್ಮ ನಿಮ್ಮ ಮಮ್ಮಿ ಮನೆಗೆಲ್ಲ ಹೋಯ್ತಾ ಇರೋದದ್ವಿ, ಡೆಲ್ಲಿಗದ್ವಿ.
ಇಲ್ಲ, ಡೆಲ್ಲಿಗ ಮಮ್ಮಿ ಮನೆಗೆ.
ನಿಜ ನಿಜ. ಹ್ಞೂ, ಆಮೇಲೆ ಮಮ್ಮಿ ಮನೆಗೆ ಹೋಗೋದು.
ಹಾಂ, ನಿಜ ಹೇಳು, ನಿಜ ಹೇಳಮ್ಮ.
ಹ್ಞೂ ಹ್ಞೂ ಆಯಿತು.
ಮಮ್ಮಿ ಮನೆ ಅದೇ ನಾವು ಮಮ್ಮಿ ಮನೆಗೆ ಹೋಗ್ತಿದ್ವಿ, ಇವಾಗ ಬೇಗ ಹೋಗ್ತಿದ್ದೆ.
ಹ್ಞೂ ಹ್ಞೂ
ಅದೇ ಇದೆಲ್ಲ ನೋಡಿ ಎಲ್ಲರೂ ತಗೊಂಡು ನಮ್ಮ ತರನೇ ಸೇಮು.
ಹ್ಞೂ
ಅಲ್ಲ ಹೊಸದು ವೈಟ್ ಕಲರ್ದು.
ಮತ್ತೆ ಬೇರೆ.
ಅಪ್ಪ ಮನೆ ಹತ್ರ.
ನಮಗೆ ಇದು ಟೂ ಡೇಸ್ ಜರ್ನಿ ಆಗಿರುತ್ತೆ. ಎರಡು ಹಗಲು ಒಂದು ರಾತ್ರಿ ಸಿಗುತ್ತೆ ಜರ್ನಿನಲ್ಲಿ. ಸೊ ನಮಗೆ ಅಷ್ಟೊಂದೇನು ಹಿಂಸೆ ಅನ್ನಿಸ್ಲಿಲ್ಲ. Because ಬೆಳಗ್ಗೆನೆ ಸಿಕ್ಸ್ ಕೋ ಸಿಕ್ಸ್ ಮಾರ್ನಿಂಗ್ ನಾವು ಬಂದರೆ ನಮಗೆ ನೆಕ್ಸ್ಟು ನೆಕ್ಸ್ಟ್ ಡೇ ಈವ್ನಿಂಗ್ ಆರು ಮುಕ್ಕಾಲಿಗೆ ಎಲ್ಲ ನಾವು ಊರಿಗೆ ರೀಚ್ ಆಗ್ತೀವಿ. ಹಂಗಾಗಿ ನಮಗೇನು ಅಂತ ಏನು ಟೈಮ್ ಅನ್ನಿಸ್ಲಿಲ್ಲ. ಬಟ್ ನಾವು ರೀ ಮನೆಗೆ ರೀಚ್ ಆಗಿದ್ದು ಸ್ವಲ್ಪ ಲೇಟ್ ಆಗಾಯಿತು. ಆಲ್ಮೋಸ್ಟ್ ಅಲ್ಲಿ ನೈನ್ ಓ ಕ್ಲಾಕ್ ಹಿಂಗೆಲ್ಲ ಆಯಿತು. ಚೆನ್ನಾಗಿತ್ತು ಒಟ್ಟಿನಲ್ಲಿ ಜರ್ನಿ. ಮೂರು ಜನ ಇರೋದ್ರಿಂದ ಅಂತ ಬೇಜಾರೇನಾಗಲಿಲ್ಲ. ನಿಮಗೂ ಇಷ್ಟ ಆಗುತ್ತೆ ನೋಡಿ.
ಓಯ್ ಓಯ್ ಓಯ್,
ಗೊತ್ತಿಲ್ಲ, ಡೆಲ್ಲಿಗೆ ಹೋಗ್ತಿದ್ವಿ. ಅದೇ ನಮ್ಮ ಅಮ್ಮ ಟ್ರೈನಿಗೆ ಇಟ್ಟಿದ್ದೆ ಅವತ್ತು.
ಹ್ಮ್
ಮತ್ತೆ ನಾವು ಇವಾಗ ಯಾವಾಗ ಬರೋದು ಹಿಂಗೆ ನಾವು ಯಾವ ದಾದಿ ಮನೆಗೆ ಹೋಗ್ಬೇಕು.
ಜೋರಾಗಿ ಹೇಳು.
ನಮ್ಮ ದಾದಿ ಮನೆಗೆ ಹೋಗ್ಬೇಕು. ಹಂಗೆ ಇಡೀ ಹೋಯ್ತೀವಿ ಟ್ರೈನಲ್ಲಿ.
ಹಾ,
ಅದೇ ನಾವು ಏನಾದ್ರು ಮಾಡ್ಕೊತೀವಿ, ತಿನ್ನಕ್ ತಿಂತೀವಿ, ತಿನ್ನಕ್ ಬೇಕು, ಅದೇ ತಿನ್ಬೇಕು.
ತಿನ್ನಕ್ ಬೇಕಂತ ಇಲ್ಲ ನೋಡಿ, ತಿನ್ನಕ್ಕೆ ತಿನ್ನಕ್ಕೆ ಆಮೇಲೆ ಹೇಳು. ಹೇಳ್ ಬೇಗ ಬೇಗ ಹೇಳು.
ನೋಡಿದ ನಮ್ಮ ಅಪ್ಪ ತಗೊಂಡ್ಬಂದು ನೀನು ತಗೊಂಡ್ಬಂದು ನೋಡು.
ಹ್ಮ್
ನಮ್ಮ ಪಡುವ ತಗೊಬಂದು ಐಫೋನ್ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತೈತೆ ನಮ್ಮ ಬುಡುವ. ಅದೇ ಫೋಟೋ ಹಿಂಗ್ ನೋಡತ್ತೆ, ಹಿಂಗ್ ನೋಡತ್ತೆ, ಹಂಗ್ ಬೇಕಾ ನೋಡತ್ತೆ ಗೊತ್ತಾ? ಐಫೋನ್ ಐತೆ, ಗೊತ್ತಾ? ಇಷ್ಟ ಐತೆ ಹಳೆ ಫೋನು.
ಟೈಮು ಎರಡು ಗಂಟೆ ಮೂರು ನಿಮಿಷ. ನಾವು ರೀಚ್ ಆಗೋದು ಕರೆಕ್ಟಾಗಿ ಆರು ಮುಕ್ಕಾಲಿಗೆ. ಸೊ ನೋಡಬೇಕು ಹೇಗಿರುತ್ತೆ ಅವ್ರ ರಿಯಾಕ್ಷನ್ ಅಂತ ಹೇಳ್ಬಿಟ್ಟು. ನಿಮಗೂ ಕೂಡ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮತ್ತೆ
ಇವರು ನಮ್ಮ ಜೊತೆ ರಾಜಸ್ಥಾನಿಂದ ಟ್ರಾವೆಲ್ ಮಾಡಿದವರು, ಬೆಂಗಳೂರವರೆಗೂ ಆ್ಯಕ್ಚುಲಿ ಅವ್ರು ಇದ್ದಿದ್ದು. ಇವರು ಹದಿನೆಂಟು ವರ್ಷದಿಂದ ಬೆಂಗಳೂರಲ್ಲೇ ಇದ್ದಾರಂತೆ. ನಾನು ಸ್ಟಾರ್ಟಿಂಗಲ್ಲಿ ಇವ್ರ ಜೊತೆ ಸ್ವಲ್ಪ ಜಗಳಾಡೋಕೆ ಹೋಗಿ ಜಗಳ ಆಡಿದ್ದೆ. ಲಾಸ್ಟಿಗೆ ಅವ್ರು ಹೇಳಿದ್ರು, ನಾವು ಹದಿನೆಂಟು ವರ್ಷದಿಂದ ಬೆಂಗಳೂರಲ್ಲೇ ಇರೋದು ಅಂತೇಳ್ಬಿಟ್ಟು. ನಾನು ಕನ್ನಡದಲ್ಲೆಲ್ಲ ಬೈದ್ಬಿಟ್ಟಿದ್ದೆ, ಅವ್ರಿಗೆ ಗೊತ್ತಾಗಲ್ಲ ಅಂತೇಳ್ಬಿಟ್ಟು. ಲಾಸ್ಟಿಗೆ ಗೊತ್ತಾಯಿತು ಅವ್ರಿಗೂ ಕನ್ನಡ ಬರುತ್ತೆ ಅಂತೇಳ್ಬಿಟ್ಟು. ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ತುಂಬ ಚೆನ್ನಾಗಿ ಅದ್ವಿ ಜೊತೆಗೆ ಅವರು ಟೈಮ್ ಸ್ಪೆಂಡ್ ಮಾಡಿದ್ರು, ಅಷ್ಟು ಬೇಜಾರಾಗಲಿಲ್ಲ. ಅವಳ ಕೈಗೆ ಮೆಹಂದಿ ಎಲ್ಲ ಹಾಕಿದ್ರು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ.
ಅದ್ವಿ, ಎಲ್ಲೋಗ್ತಿದ್ಯಾ? ಹೌದಾ? Are you excited? ಅಚ್ಚಾ. No Advi.
ಅದು ಬಿಟ್ರೆ ಇನ್ನೇನು ಚೇಂಜಸ್ ಇಲ್ಲ. ಅದ್ವಿ ಎಲ್ಲ ಹೋಗ್ತಿದ್ಯಾ? ಮಮ್ಮಿ ಮನೆ ಹೋಗ್ತಿದ್ಯಾ? ಯಾರನ್ನ ಮೀಟ್ ಮಾಡ್ತೀಯಾ ಫಸ್ಟ್, ಮಮ್ಮಿನ ಡ್ಯಾಡಿನ? ಮಮ್ಮಿ ಡ್ಯಾಡಿ ಇಬ್ರು. ಇಬ್ರು ನೋಡ್ಬೇಕಲ್ಲ, ನೋಡ್ಬೇಕು. ಎಷ್ಟ್ ದಿನ ಆಯ್ತಾ ನೋಡಿ, ನೋಡಂಗಾಗತ್ತಾ ಮಮ್ಮಿನ?
ಆಗಿಲ್ಲ ಆಗಿ.
ತಲೆ ಕೆಟ್ಟೋಯ್ತೈತಾ? ಎಷ್ಟ್ ದಿನ ಆಯ್ತು?
ಮೂರು ದಿನ.
ಮೂರ್ ದಿನನಾ?
ಐದು ದಿನ.
ಆರ್ ತಿಂಗಳು ಅದ್ವಿ. ಈ ಕಡೆ ನೋಡು ಒಂದ್ಸಲಿ, ಇಲ್ಲಿ ನೋಡು, ಹೇಳೇನಾದ್ರು.
ಇಲ್ಲ. ಓಹೋ.
ಹೌದಾ? ಕನ್ಫರ್ಮ್ ಆಯ್ತಾ ಈಗ?
ಎಷ್ಟ್ ದಿವಸ ಕನ್ಫರ್ಮ್ ಆಗಿರ್ಲಿಲ್ಲ, ಎರಡು ದಿನದಿಂದ.
ರೀ ಒಂಚೂರು.
ಹಾ, ಇಲ್ಲೇ ಅಣ್ಣ. ಅಲ್ಲೇ ಇರು, ಅಲ್ಲೇ. ಡ್ಯಾಡಿ, ಅದೆಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ಬಂತು.
ನಿಜಕ್ಕೂ ಬಂದ ಮಗನೇ.
ಯವ್ವ ಅಂತೆ.
Hi hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ನಮ್ಮ ಅಮ್ಮನ ಮನೆಗೆ ರೀಚ್ ಆಗಿ ಆಯಿತು. ಆ್ಯಕ್ಚುಲಿ ಇವತ್ತು ನಿನ್ನೆ ನೈಟೇನೆ ನೈಟ್ ನೈನ್ ಓ ಕ್ಲಾಕಿಗೆಲ್ಲ ರೀಚ್ ಆದ್ವಿ. ಅಪ್ಪನೂ ಫುಲ್ ಸರ್ಪ್ರೈಸ್ ಆದರು. ಸರ್ಪ್ರೈಸ್ ಅನ್ನೋದಕ್ಕಿಂತ ಫುಲ್ ಶಾಕ್ ಆದರು. ನಿಜವಾಗ್ಲೂ ಬಂದಿದ್ಯಾ, ನಿಜವಾಗ್ಲೂ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಪಾಪನ ತುಂಬ ಸಲ ಕೇಳಿದ್ರು. ನಂಗೆ ನಿಜ ತುಂಬ ಖುಷಿ ಆಗ್ತಿದೆ. ಆಮೇಲೆ ಇವಾಗ ಅಮ್ಮ ಬ್ಯಾಂಗ್ಳೂರಲ್ಲಿದ್ದಾರೆ, ಇನ್ನೂ ಬಂದಿಲ್ಲ. ನಾವು ಅವ್ರು ನಾವು ಬರೋ ಅಷ್ಟೊತ್ತಿಗೆ ಬರ್ತಾರೆ ಅಟ್ಲೀಸ್ಟ್ ಅಂತ ಅಂದ್ಕೊಂಡಿದ್ವಿ, ಬಟ್ ಅವ್ರು ಇನ್ನೂ ಬಂದಿಲ್ಲ. ನನ್ನ ಲಗೇಜ್ ಎಲ್ಲ ಇನ್ನೂ ಅಲ್ಲೇ ಇಟ್ಟು ಒಳಗಡೆ ಎಲ್ಲ ಇಟ್ಟಿದ್ದೀನಿ. ಅಪ್ಪ ಅಂಗಡಿ ಹತ್ರ ಇದ್ದಾರೆ.
ಸ್ವಲ್ಪ ವೆಹಿಕಲ್ ಡಿಸ್ಟರ್ಬೆನ್ಸ್ ಇದೆ. ಅವ್ರು ಬರ್ತಿದ್ದಾರೆ. ಇಬ್ಬರೂ, ಅಪ್ಪನೂ ಇಲ್ಲೇ ಇದ್ದಾರೆ, ನಾನು ಇಲ್ಲೇ ಇದ್ಕೊಂಡು ಫೋನಲ್ಲಿ ಕಾನ್ವರ್ಸೇಷನ್ ಮಾಡಿದ್ವಿ ಸ್ವಲ್ಪ. ಫೋನ್ ಮಾಡಿ ಕೇಳು, ಒಬ್ಬರೇ ಇದ್ದಾರೆ, ಬೇಜಾರು ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ಅಮ್ಮ ಹೇಳೋದು. ಆಮೇಲೆ ಅಪ್ಪ ಫೋನ್ ಮಾಡಿ ಅಮ್ಮನ್ನ ಕೇಳೋದು, ಎಲ್ಲಿದೆಯಾ ಏನು ಅಂತೆಲ್ಲ ಕೇಳ್ತಾಯಿದ್ರು. ಸರ್, ನಂಗೆ ಒಂಥರ ನಿಜ ಒಂಥರ ಥ್ರಿಲ್ಲಿಂಗ್ ಆಗಿದೆ. ನಮ್ಮ ಮಮ್ಮಿ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನನಗಿನ್ನೂ ಗೊತ್ತಿಲ್ಲ. ಎಲ್ ಏನಾದರೂ ಬೈದ್ಬಿಡ್ತಾರಾ ಅಂತ ಏನಾದರೂ ನನ್ನ ತಲೇಲಿ ಓಡ್ತಿದೆ. ನಮ್ಮ ಮದ್ವೆನೂ ಅಷ್ಟೇ, ನಮ್ಮ ಪಪ್ಪಂಗೆ ಹೇಳ್ಬೇಡಿ ಡ್ಯಾಡಿ, ಹೇಳ್ಬೇಡಿ, ಮಮ್ ಮಮ್ಮಿಗೆ ನಾವು ಬಂದಿದ್ದೀವಿ ಅಂತ ಹೇಳ್ಬೇಡಿ ಅಂತ ತುಂಬ ಸಲ ಹೇಳಿದ್ದಾಳೆ. ನಾನು ಇವಾಗ ಫೋನ್ ಮಾಡಿ ನಮ್ಮ ಅಪ್ಪನಿಗೆ ಹೇಳಿದ್ದೀನಿ, ಎಲ್ಲಿದ್ದಾರೆ ಕೇಳಿ ನೋಡಿ, ಇನ್ ಕೇಸ್ ಬರ್ತಿದ್ದಾರೆ ಅಂತ ಅಂದರೆ ನಾನು ಅಡುಗೆಗೆಲ್ಲ ರೆಡಿ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅಡುಗೆ ಎಲ್ಲ ಕೆಲಸನೂ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಗಿದೆ. ನಾನು ರೆಡಿ ಆದೆ, ಪಾಪನೂ ರೆಡಿ ರೆಡಿ ಮಾಡಿದ್ದೀನಿ. ಅದೇ ಬಾಯ್. ಅದ್ವಿನೂ ರೆಡಿ ಆಗಿದ್ದಾಳೆ. ಅದ್ವಿ, ಯಾರಿಗೆ ಕಾಯ್ತಾ ಇದ್ದೀವಿ?
ನಮ್ಮ ಮಮ್ಮಿನ.
ಮಮ್ಮಿಗೆ. ಮಮ್ಮಿಗೆ ಏನಂತ ಹೇಳ್ತೀಯಾ?
ಸರ್ಪ್ರೈಸ್.
ಸರ್ಪ್ರೈಸ್ ಕೊಡ್ತೀಯಾ? ಅವಳು ರೆಡಿ ಆಗಿದ್ದಾಳೆ ಆ್ಯಕ್ಚುಲಿ. ಹಾಂ, ಹೋಗು ಕಂದ. ಹಾಂ, ಅವಳು ಅವಳು ರೆಡಿ ಮಾಡಿದ್ದೀನಿ. ರೆಡಿ ಮಾಡಿಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ, ನೋಡಬೇಕು ಹೇಗಾಗುತ್ತೆ ಏನು ಅಂತೇಳ್ಬಿಟ್ಟು. ಸ್ವಲ್ಪ ಹೊರಗಡೆ ಡಿಸ್ಟರ್ಬೆನ್ಸ್ ಇರ್ಬೋದು. ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲಿ ಅಂದರೆ ನನಗೆ ಒಂದು ಏನು ಭಯ ಅಂತ ಅಂದರೆ, ಒಂದು ಮೈನ್ ರೋಡಿಂದ ಒಂದು ಹಂಡ್ರೆಡ್ ಮೀಟರ್ಸ್ ಅಷ್ಟು ಒಳಗಡೆ ಬರಬೇಕು ನಮ್ಮ ಮನೆಗೆ. ಒಳಗಡೆಗೆ ಬರೋ ಟೈಮ್ ರೋಡಲ್ಲಿ ಯಾರಾದ್ರೂ ಓ ನಿಮ್ಮ ಮಗಳು ಬಂದಿದ್ದಾಳೆ, ಇವತ್ತು ಬರ್ತಿದ್ದೀರಾ ನೀವು ಅಂತ ಏನಾದರೂ ಯಾರಾದರೂ ಏನಾದರೂ ಕ್ವೆಶನ್ ಕೇಳೇ ಕೇಳ್ತಾರಲ್ವ, ನಮಗೆ ಕೇಳಿ ಗೊತ್ತಾಗ್ಬಿಡತ್ತೆ ಅಂತೇಳ್ಬಿಟ್ಟು ನಾನು ತಲೇಲಿ ಓಡ್ತಿದೆ. ಬಟ್ ಗೊತ್ತಿಲ್ಲ, ನಿಜ ನನಗೂ ಒಂಥರ ಪಾಸಿಟಿವ್ ಆಗೂ ಇದ್ದೀನಿ, ನೆಗೆಟಿವ್ ಆಗು ಇದ್ದೀನಿ. ಏನಾದರೂ ಬೈದ್ಬಿಡ್ತಾರಾ ಏನು ಎಂತ ಅಂತ ಹೇಳ್ಬಿಟ್ಟು. ಹಾಂ, ನೋಡಬೇಕು, ನೋಡಿ ನಿಮಗೂ ತೋರಿಸ್ತೀನಿ, ನಿಮಗೆಲ್ಲ ಹೇಗೆ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹೀಗೆ ವೀಡಿಯೋಸ್ನ ನೋಡ್ತಾ ಇರಿ. ಈಗ ಆಲ್ರೆಡಿ ಮಮ್ ಮಮ್ಮಿ ಬರ್ತಿದ್ದಾರೆ ಅಂತ ಗೊತ್ತಾಯ್ತಲ್ವ. ಅಡುಗೆ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಏನು ಹೆಸ್ರು ಕಾಳು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಪುಳಿಯೋಗರೆ ಮಾಡ್ಕೊ ಬಂದಿದ್ದೆ ನಾನು ಅಲ್ಲಿಂದಲೇ, ಅದನ್ನೇ ತಿಂದ್ವಿ ಬೆಳಗ್ಗೆ. ಅದು ಮತ್ತು ಇಡ್ಲಿ ತರ್ಸ್ಕೊಂಡು ತಿಂದ್ವಿ ಅಷ್ಟೇ. ಫುಲ್ ರಾತ್ರಿ ಬಂದ ತಕ್ಷಣ ನಿಜ ಫುಲ್ ಟಯರ್ಡ್ ಆಗೋಗಿತ್ತು, ಅಷ್ಟು ಸುಸ್ತು ಒಂಥರ, ಅಂದರೆ ತಲೆ ಚಕ್ಕರ್ ಬಂದಂಗೆ ಆಗ್ತಿತ್ತು. Because full A ಸಿನಲ್ಲೇ ಬಂದಿದ್ದಲ್ವ, ಅದು ಒಂಥರ ನನಗೆ ಅಡ್ಜಸ್ಟ್ ಆಗಿ ಆಗಲಿಲ್ಲ. ತುಂಬ ಬಿಸಿಲು, ಹೊರಗಡೆ ಬಂದ ತಕ್ಷಣ ಫುಲ್ ಬಿಸಿಲು, ಮತ್ತು ಅದರೊಳಗಡೆ ಫುಲ್ ಎ ಸಿ, ಅದು ಟೂ ಡೇಸ್ ಬರೀ ಅದೇ ಥರ ಇತ್ತಲ್ಲ, ಸೊ ಅದಕ್ಕೋಸ್ಕರ ತಲೆ ಸುತ್ತು ಬಂದಿರ್ಬೋದು ಅಂದ್ಕೊಂಡೆ. ನಂಗೆ ನಿಜ ಲಿಟ್ರಲಿ ಊಟ ಮಾಡೋಕ್ಕೂ ಕೂಡ ನನಗೆ ಆಗ್ತಿರ್ಲಿಲ್ಲ. ಪಾಪುಗೂ ಅರಿಬಿರಿಲಿ ಊಟ ಮಾಡಿಸ್ಬಿಟ್ಟು ನಾನು ರೆಸ್ಟ್ ಮಾಡಿದೆ. ಬೆಳಗ್ಗೆ ಎದ್ದು ಇವಾಗ ಒಂದು ಗಂಟೆ ಆಗಿದೆ. ಗೊತ್ತಿಲ್ಲ, ಮಮ್ಮಿಗೋಸ್ಕರ ನಾವು ವೆಯ್ಟ್ ಮಾಡ್ತಿದ್ದೀವಿ. ಬಂದರೆ ಹೇಗಿರುತ್ತೆ ರಿಯಾಕ್ಷನ್ ಅನ್ನೋದು ನಿಜ ನನಗೆ ಗೊತ್ತಿಲ್ಲ. ಹಾಂ, ನಿಮ್ಗೂ ತೋರಿಸ್ತೀನಿ, ಬನ್ನಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಮಿಯೌ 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 ಮಿಯೌ.
ಮತ್ತೆ ಟ್ರೈನಲ್ಲಿ ಇನ್ನೂ ಈಗ ಹತ್ತಿದ್ವಿ ಅಂದ್ರೆ ನಾಯಿ.
ಇಲ್ಲ.
ನಾನು ಕರ್ಕೊಬರಕ್ ಬರ್ಲಿಲ್ಲ ಮತ್ತೆ ನೀನು ನಡ್ಕೊ ಬಂದೆ ನಾನು.
ನೀವು ಅಲ್ಲಿದ್ದೀರಿ.
ಬೇಡ. ಅಯ್ಯೋ,
ಏನವ?
ಸುಮ್ಮನೆ ಇರು.
ಏನು ತಂದಿಲ್ಲ ಮಗನೇ ನಾನು. ನೀನು ಇದೆಯಾ ಅಂತ ನಂಗೆ ಗೊತ್ತಿಲ್ಲ.
ಸುಮ್ಮನೆ ಸು
ನನ್ನ ಮಗನೇ
ಹ್ಮ್.
ಜಾಣ.
ಸೆಕೆಂಡ್ ನಿನಗೆ.
ಹ್ಞೂ ಮಗನೇ,
ಫ್ಯಾನ್ ಹಾಕು.
ಫ್ಯಾನ್ ಹಾಕಪ್ಪ.
ಜೋರಾಗಿ ಹಾಕು. ನಮ್ಮ ಪುತ್ತು ಕೊಡ್ಡೇ ಇಲ್ಲ ನೀನು.
ಅಮ್ಮ ಜೋರಮ್ಮಲ್ಲ.
ಒಂದ್ಸರಿ ಹಾಂ,
ಹಾಂ
ಹಂಗೆ ಕಣ.
ನಾನು ಮೂವತ್ತನೇ ತಾರೀಕು ಬರ್ತಾರೆ, ಮೂವತ್ತಕ್ಕೆ ಬರ್ತಾರೆ ಅಂತೀನಿ.
ಅಮ್ಮ
ಹ್ಞೂ,
ಹಂಗೆ ತಿರುಗಿಸ್.
ಹಿಂಗ.
ಹಾಂ,
ಹಂಗಲ್ಲಪ್ಪ, ಹೋಗುತ್ತೆ, ಮುರಿದೋಗುತ್ತೆ. ಹಂಗೆ ನಿಧಾನ ನಿಧಾನಕ್ಕೆ ಮಾಡಬೇಕು.
ನಿಧಾನ ಸಾಕು.
ಓ, ಗಾಡಿ ಇರೋದಕ್ಕೆ ಬಾ ಅಂತ ಹೇಳಿದ್ದಾರೆ, ನಡ್ಕೊಂಬಾ ಅಂತವ.
ಇನ್ನೇನು ಮಾಡೋದು?
ಆಟೋದಲ್ಲಿ ಬಂದಿದ್ದು ನಾವು.
ನೀವು ಆಟೋದಲ್ಲಿ ಬಂದ್ರ ರಾತ್ರಿ? ನಿಮ್ಮ ಅಪ್ಪ ಮತ್ತೆ ರಾತ್ರಿ ಹೇಳ ಇಲ್ಲ, ಬತ್ತೆ ಬಂದಾರೆ ಅಂತವ.
ಇಲ್ಲಿ ನೋಡಿ ಮಮ್ಮಿ, ಮಮ್ಮಿ, ಮಮ್ಮಿ ಮಾಡಿದ್ವಿ, ಅವಾಗ ತಂತು.
ನಾನು ಊಟ ಮಾಡೋಣ ಅಂತ ಕೂತ್ಕೊಂಡೆ ಅವಾಗ.
ಹಂಗೆ ಮಾಡ್ದ್ಯಾ? ಡ್ಯಾಡಿಗೆ ಗೊತ್ತಿಲ್ಲ.
ಅವಾಗ ತಂದಿದ್ದ ತಂದಿದ್ದ ಅವಾಗ.
ನಮ್ಮ ಡ್ಯಾಡಿಗೂ ಗೊತ್ತಿರಲಿಲ್ಲ.
ಇಲ್ಲ, ನೀವು.